ಪ್ರೀತಿಯ ವಿದ್ಯಾರ್ಥಿಗಳೇ, Mallu sir maths and G K ಕ್ಲಾಸ್ಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಭಿನ್ನರಾಶಿಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರಿತಕ್ಕಂಥದ್ದನ್ನು ನಾವು ಕಲ್ಕೊಳ್ಳೋಣ. ಇದರ ಮೊದಲನೇ ವಿಡಿಯೋದಲ್ಲಿ ನಾವು ಭಾಗ ಒಂದನೇ ವಿಡಿಯೋದಲ್ಲಿ ನಾವು ಛೇದಗಳು ಸಮವಿದ್ದಾಗ ಅತಿ ಚಿಕ್ಕ ಭಿನ್ನರಾಶಿ ಯಾವುದು, ಅತಿ ದೊಡ್ಡ ಭಿನ್ನರಾಶಿ ಯಾವುದು, ಅದನ್ನು ಏರಿಕೆ ಕ್ರಮದಲ್ಲಿ ಮತ್ತು ಇಳಿಕೆ ಕ್ರಮದಲ್ಲಿ ಯಾವ ರೀತಿಯಾಗಿ ಬರಿಬೇಕು ಅಂತಕ್ಕಂಥದ್ದನ್ನು ನಾವು ಕಲ್ತಿದ್ವು. ಈಗ ನಾವು ಏನು ಮಾಡೋಣ ಅಂತಂದ್ರೆ, ಈ ಒಂದು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ದೊಡ್ಡ ಭಿನ್ನರಾಶಿ ಯಾವುದು, ಚಿಕ್ಕ ಭಿನ್ನರಾಶಿಯಲ್ಲಿ ಇನ್ನೊಂದು ವಿಧ ಆಗಿರ್ತಕ್ಕಂತಹ ಅಂಶಗಳು ಸಮವಿದ್ದಾಗ ಯಾವ ರೀತಿಯಾಗಿ ನಾವು ಚಿಕ್ಕ ಭಿನ್ನರಾಶಿ ಯಾವುದು, ದೊಡ್ಡ ಭಿನ್ನರಾಶಿ ಯಾವುದು, ಏರಿಕೆ ಕ್ರಮದಲ್ಲಿ ಹೆಂಗೆ ಬರಿಬೇಕು, ಇಳಿಕೆ ಕ್ರಮದಲ್ಲಿ ಯಾವ ರೀತಿ ಬರಿಬೇಕು ಅಂತಕ್ಕಂಥದ್ದನ್ನು ನಾವು ಏನು ಮಾಡೋಣ ಅಂತಂದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ತಮ್ಮಲ್ಲಿ ನಾನು ಕೇಳ್ತಾ ಇದ್ದೇನೆ. ಈಗ ಆತ್ಮೀಯ ಪಾಲಕ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಾವು ಪ್ರಾರಂಭಿಸೋಣ ಭಿನ್ನರಾಶಿಗಳನ್ನು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಬರಿತಕ್ಕಂಥ ಭಾಗ ಎರಡು. ಓಕೆ, ಹಾಗಾದರೆ ನಾವು ಮೊದಲನೇ ವಿಡಿಯೋದಲ್ಲಿ ನಾವು ಛೇದಗಳು ಸಮವಿದ್ದಾಗ ಯಾವ ರೀತಿಯಾಗಿ ನಾವು ಬರೀಬೇಕು ಅಂತಕ್ಕಂಥ ನಾವು ಕಳ್ಕೊಂಡೆವು. ಈಗ ಉದಾಹರಣೆ ಮುಖಾಂತರ ನಾವು ತಿಳ್ಕೊಳ್ಳೋಣ. ಎಕ್ಸಾಂಪಲ್ ಒನ್, ಮೂರು ಒಂಬತ್ತಾಂಶ, ಮೂರು ಆರಾಂಶ, ಮೂರು ಎರಡಾಂಶ, ಮೂರು ಹನ್ನೆರಡಾಂಶ, ಮೂರು ಐದಾಂಶ. ಎಷ್ಟೈತಿ? ಹೌದಲ್ರಿ? ಎಷ್ಟೈತಿಲ್ಲ? ಓಕೆ, ಹಾಗಾದ್ರೆ ನೋಡ್ರಿ ಇಲ್ಲಿ ಇಲ್ಲಿ ಏನು ಅನಿಸುತ್ತೆ ಇದನ್ನ ನಿಮ್ಮನ್ನು ನೋಡಿದ್ರೆ?
ಅಂಶಗಳು ಎಲ್ಲ ಸಮವಾಗಿ,
ಹಾ, ಮೊದಲೇ ವಿಡಿಯೋದಾಗ ಏನಿತ್ತು ನೋಡ್ರಿ,
ಛೇದಗಳು ಸಮವಾಗಿದ್ದವು.
ಹಾ, ಈ ಕೆಳಗಿನ ಛೇದದಲ್ಲ ಇವು ಸಮ ಇದ್ದು, ಹೌದಲ್ಲ?
ಹಾ ರೀ. ಹಾ ರೀ.
ಯಾವಾಗ? ಭಾಗ ಒಂದರೊಳಗ.
ಛೇದ. ಹಾ ರೀ.
ಈ ಭಾಗ ಎರಡು ಈ ವಿಡಿಯೋದೊಳಗೆ ಏನದಾವ ಅಂತಂದ್ರೆ ಅದ್ರ ಉಲ್ಟಾ ಚೇ ಸಾರಿ ಅಂಶಗಳ ಸಮ ಅದಾವ, ಹೌದಲ್ಲ? ಆದ್ರೆ ಇದನ್ನ ಏನಂತ ಕೇಳ್ತಾರ ಅಂತ ನಿಮ್ಗೆ ನಿಮ್ಗೆ ಏನಂತ ಕೇಳ್ತಾರ ಅಂತಾರೆ, ಏರಿಕೆ ಕ್ರಮದಲ್ಲಿ ಬರೆಯಿರಿ, ಏರಿಕೆ ಕ್ರಮದಲ್ಲಿ ದಲ್ಲಿ ಬರೆಯಿರಿ, ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಥವಾ ಇಳಿಕೆ ಕ್ರಮದಲ್ಲಿ ಬರೆಯಿರಿ, ಅಥವಾ ದೊಡ್ಡ ಭಿನ್ನರಾಶಿ ಯಾವುದು ಅಥವಾ ಚಿಕ್ಕ ಭಿನ್ನರಾಶಿ ಯಾವುದು ಅಂತಕ್ಕಂಥದ್ದನ್ನು ನಮಗೆ ಪ್ರಶ್ನೆಯನ್ನು morarji ಆಗಿರ್ಬೋದು, Navodaya ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಆದರ್ಶ ಆಗಿರ್ಬೋದು, ಎಲ್ಲ ನಮ್ಮ ಈ ಒಂದು ಪರೀಕ್ಷೆ ವಸತಿ ಶಾಲೆಗಳ ಪರೀಕ್ಷೆಗಳಲ್ಲಿ ಈ ಒಂದು ಪ್ರಶ್ನೆ ಕೇಳೇ ಕೇಳ್ತಾರ. ಅದಕ್ಕೆ ವಿದ್ಯಾರ್ಥಿಗಳು ನಾವು ಏನು ಮಾಡಬೇಕು ಅಂತ ಒಂದು ನೋಡ್ಕೋದಾಗ ಏನು ಮಾಡ್ಬೇಕ್ರಿ, ಏನು ಹೇಳಿರ್ತೈತಿ ಅದನ್ನು ಬರೆದಿಟ್ಕೊಂಡ ನೀವು ಸಹಿತ ಎಕ್ಸಾಂಪಲ್ಸ್ ಕೆಲವೊಂದಿಷ್ಟು ನೋಡಿ ಏನು ಮಾಡ್ಬೇಕ್ರಿ, ನಾವು ಪ್ರಾಕ್ಟೀಸನ್ನು ಮಾಡಬೇಕು. ಓಕೆ, ಹಾಗಾದ್ರೆ ಹಾಗಾದ್ರೆ ಮೂರು ಒಂಬತ್ತು ಅಂಶ, ಮೂರು ಆರು ಅಂಶ, ಮೂರು ಎರಡು ಅಂಶ, ಮೂರು ಹನ್ನೆರಡು ಅಂಶ, ಮೂರು ಐದು ಅಂಶ ಐತಲ್ಲ ಐತಲ್ಲ. ಓಕೆ, ಹಾಗಾದ್ರೆ ಏನು ಸಮಾಧ ಅಂದಂಗಾತು?
ಅಂಶಗಳು
ಏನಂದ ಏನಂದಂಗಾತು?
ಅಂಶಗಳು ಸಮವಾಗಿದ್ದವು.
ಅಂಶಗಳು ಸಮ ಅದಾವ. ಓಕೆ, ಹಾಗಾದ್ರೆ ಅಂಶಗಳು ಅಂಶಗಳು ಸಮವಿದ್ದಾಗ ಅಂಶಗಳು ಸಮವಿದ್ದಾಗ ಹೌದಲ್ರಿ? ಚಿಕ್ಕ ಭಿನ್ನರಾಶಿ ಯಾವುದು, ದೊಡ್ಡ ಭಿನ್ನರಾಶಿ ಯಾವುದು, ಏರಿಕೆ ಕ್ರಮ ಇಳಿಕೆ ಕ್ರಮ. ಯಾವ ಭಿನ್ನರಾಶಿಯಲ್ಲಿನ ಯಾವ ಭಿನ್ನರಾಶಿಯಲ್ಲಿನ ಛೇದ ಚಿಕ್ಕದಾಗಿರ್ತೈತಿ ನೋಡ್ರಿ, ಅದ ದೊಡ್ಡ ಭಿನ್ನರಾಶಿ. ತಿಳಿದಿಲ್ಲ? ಓಕೆ ನೋಡ್ರಿ, ಯಾವ ಭಿನ್ನರಾಶಿಯಲ್ಲಿನ ಯಾವ ಭಿನ್ನರಾಶಿಯಲ್ಲಿನ ಛೇದ, ಹೌದಿಲ್ಲ, ಯಾವ ಭಿನ್ನರಾಶಿಯಲ್ಲಿನ ಛೇದ ಚಿಕ್ಕದಾಗಿರುತ್ತದೆಯೋ ಚಿಕ್ಕದಾಗಿರುತ್ತದೆಯೋ ಆ ಭಿನ್ನರಾಶಿಯೇ ಆ ಭಿನ್ನರಾಶಿಯೇ ದೊಡ್ಡ ಭಿನ್ನರಾಶಿ, ಆ ಭಿನ್ನರಾಶಿಯೇ ದೊಡ್ಡ ಭಿನ್ನರಾಶಿ.
ದೊಡ್ಡ ಭಿನ್ನರಾಶಿ.
ತೀತನ ಸ್ವಲ್ಪ ಲಕ್ಷ ಕೊಡ್ರಿ, ಕನ್ಫ್ಯೂಸ್ ಮಾಡ್ಕೊಳಂಗಿಲ್ಲ, ಏನು ದೊಡ್ಡ ಆಗೋದಿಲ್ಲ, ಕನ್ಫ್ಯೂಸ್ ಮಾಡ್ಕೊಳಂಗಿಲ್ಲ, ಏನು ಕನ್ಫ್ಯೂಸ್ ಮಾಡ್ಕೊಳಂಗಿಲ್ಲ. ಹೌದಾ? ನೋಡ್ರಿ, ಯಾವ ಭಿನ್ನರಾಶಿಯಲ್ಲಿನ ಛೇದ ಏನಾಗಿರ್ಬೇಕು? ಛೇದ ಹಾ ಚಿಕ್ಕದಾಗಿರ್ಬೇಕು ಅಥವಾ ಚಿಕ್ಕದೈತಿ.
ಚಿಕ್ಕ ಚಿಕ್ಕದಾಗಿರುತ್ತದೆಯೋ
ಯಾವಾಗಿದು?
ಇದು ಅಂಶ ಸಮವಾಗಿದ್ದಾಗ.
ಎಲ್ಲ ಅಂಶಗಳ ಸಂಬಂಧ ನೋಡ್ರಿ, ಹೌದಲ್ಲ? ಅಂಶಗಳ ಸಂಬಂಧ ಇಲ್ಲ. ಓಕೆ, ಈ ಅಂಶದೊಳಗ ಯಾವ ಭಿನ್ನರಾಶಿಯಲ್ಲಿನ ಛೇದ ಚಿಕ್ಕದಾಗಿರ ಚಿಕ್ಕದಾಗಿದೆಯೋ, ಹಾಗಾದ್ರೆ ಈ ಭಿನ್ನರಾಶಿ ಒಳಗ ಯಾವ ಭಿನ್ನರಾಶಿಯ ಛೇದ ಛೇದ ಸಾಂದೈತಿ ನೋಡ್ರಿ. ಒಂಬತ್ತು ಆರು ಎರಡು ಹನ್ನೆರಡು ಐದರೊಳಗೆ ಯಾವ ಸಾಂದೈತಿ?
ಎರಡು.
ಎರಡು ಸಾಂದೈತ್ಲ?
ಹ
ಎರಡು ಎಲ್ಲೈತಿ ನೋಡ್ರಿ, ಇಲ್ಲ ಐತ್ಲ?
ಹ
ಯಾವ ಭಿನ್ನರಾಶಿ ಅದ?
ಮೂರ.
ಮೂರ್ ಎರಡು ಅಂಶ ಇಲ್ಲ? ಹಾ, ಯಾವ ಭಿನ್ನರಾಶಿಯಲ್ಲಿನ ಛೇದ ಚಿಕ್ಕದಾಗಿರುತ್ತದೆಯೋ, ಯಾವ ಭಿನ್ನರಾಶಿಯಲ್ಲಿನ ಛೇದ ಚಿಕ್ಕದಾಗಿ ಸಾಧೈತಿಲ್ಲ, ಚಿಕ್ಕದಾಗಿರುತ್ತದೆಯೋ ಅದೇ ಆ ಭಿನ್ನರಾಶಿ ಒಳಗಿರ್ತಕ್ಕಂಥ ದೊಡ್ಡ ಭಿನ್ನರಾಶಿ. ತೀತನ ನೋಡ್ರಿ, ಆ ಭಿನ್ನರಾಶಿ ಏನಾಗೈತಿ? ದೊಡ್ಡ ಭಿನ್ನರಾಶಿ ಆಗೈತಿ. ತಿಳಿಲಿಲ್ಲ?
ತಿಳಿ.
ಇನ್ನೊಂದು ಸ್ವಲ್ಪ ಹೇಳ,
ತೀತ್ರಿ.
ಹೌದಲ್ಲ? ನೋಡಿ, ಎಲ್ಲ ಅಂಶಗಳ ಸಮ ಅದಾವು, ಸಮ ಅದಾವು. ಯಾವಾಗಿದು ಅಂಶಗಳ ಸಮ ಇದ್ದಾಗ ಹೇಳಾಕತ್ತೀನಿ, ತಲೆಗೆ ಇಟ್ಕೋಬೇಕು. ಅಂಶಗಳ ಸಮ ಅದಾವು, ಅಂಶಗಳ ಸಮ ಅದಾವ ಇಲ್ಲ? ಅದು ಆ ಲೆಕ್ಕದಾಗ ಏನಾಗಿತ್ತು?
ಛೇದಗಳು.
ಯಾವ ದೊಡ್ಡದಿತ್ತು ಅದು ದೊಡ್ಡ ಭಿನ್ನರಾಶಿ ಆಗಿತ್ತು, ಯಾವ ಸಣ್ಣ ಸಂಖ್ಯೆ ಇತ್ತು ಅದು ಏನಾಗಿತ್ತು? ಚಿಕ್ಕದಾಗಿತ್ತು. ಬಟ್ ಇದು ಉಲ್ಟಾ, ಅಂಶಗಳ ಸಮ ಇದ್ದಾಗ ಯಾವ್ದ್ರ ಛೇದ ಸಣ್ಣದೈತಿ ನೋಡ್ರಿ, ಚಿಕ್ಕದೈತಿ ನೋಡ್ರಿ, ಅದು ದೊಡ್ಡದು. ಹಾಗಾದ್ರೆ ಚಿಕ್ಕ ಭಿನ್ನರಾಶಿ ಯಾವ್ದಾಗಿರ್ಬೋದು ಇದ್ರಾಗ? ಹೇಳ ಶೈಲ.
ಮೂರು ಹನ್ನೆರಡು.
ವೆರಿ ಗುಡ್, ಅವ್ನು ಜೋರ್ ಚಪ್ಪಾಡ್ರಿ ಶೈಲಿ. ಎಷ್ಟು?
ಮೂರು ಹನ್ನೆರಡು.
ಮೂರ್ ಹನ್ನೆರಡು ಅಂಶ. ಗುಡ್. ಯಾಕೆ ಸಣ್ಣದ ಎಲ್ಲಕ್ಕೆನ ತಿತ್ತು? Okay, good, sure. ಹಾಗಾದ್ರೆ ಮೂರ್ ಎರಡು ಅಂಶ ಏನು ಅಂದ್ರೆ ಇದು ದೊಡ್ಡ ಭಿನ್ನ ರಾಶಿ. ಓಕೆ, ಮೂರೆರಡು ಅಂಶ. ಯಾವ ಭಿನ್ನರಾಶಿಯಲ್ಲಿನ ಯಾವ ಭಿನ್ನರಾಶಿಯಲ್ಲಿನ ಛೇದ ಚಿಕ್ಕದಾಗಿದೆಯೋ ಅದೇ ದೊಡ್ಡ ಭಿನ್ನರಾಶಿ, ಅದನ್ನು ದೊಡ್ಡ ಭಿನ್ನರಾಶಿ ಅಂತ ಕರಿತೇವೆ. ಹೌದಾ? ಅಂಶಗಳು ಸಮವಿದ್ದಾಗ ಯಾವ ಭಿನ್ನರಾಶಿಯಲ್ಲಿನ ಛೇದ ದೊಡ್ಡದಾಗಿದೆಯೋ ಅದು
ಚಿಕ್ಕ ಭಿನ್ನರಾಶಿ.
ಚಿಕ್ಕ.
ವೆರಿ ಗುಡ್, ಅದು ಚಿಕ್ಕ ಭಿನ್ನರಾಶಿ. ಹಾಗಾದ್ರೆ ಎಲ್ಲದಕ್ಕಿಂತ ಸಣ್ಣ ಯಾವ್ದು ನೋಡ್ರಿ ಬಹುಶಃ
ಮೂರು ಹನ್ನೆರಡು ಅಂಶ.
ಮೂರ್, ಇದು ಚಿಕ್ಕ ಭಿನ್ನರಾಶಿ.
ಹನ್ನೆರಡು ಅಂಶ.
ತೀತೇನ?
ಹರಿ.
ತೀತೈತನ?
ಹಾಂ.
ಬಹುಶಃ ನಿಮಗೆ ಏರಿಕೆ ಕ್ರಮ ಇಳಿಕೆ ಕ್ರಮ ಬರೆಯಕ್ಕೆ ಬರ್ತೈತೆ ಅನ್ಕೊಂತೀನಿ ನಾ, ಗೊತ್ತಾತ? ಹಾಗಾದ್ರೆ ಈ ಭಿನ್ನರಾಶಿ ಒಳಗೆ ದೊಡ್ಡ ಭಿನ್ನರಾಶಿ ಯಾವ್ದ್ರಿ?
ಮೂರು ಎರಡು ಅಂಶ.
ಯಾವುದು?
ಮೂರು ಎರಡು ಅಂಶ.
ಮೂರ್ ಎರಡು ಅಂಶ ಚಿಕ್ಕ ಭಿನ್ನರಾಶಿ. ದೊಡ್ಡ ಭಿನ್ನರಾಶಿ ಅಂದ್ರೆ ಯಾವ್ದು ಹೇಳ್ರಿ ನೋಡೋಣ.
ಮೂರು ಹನ್ನೆರಡು ಅಂಶ.
ಯಾವುದು?
ಮೂರು ಹನ್ನೆರಡು ಅಂಶ.
ಮೂರ್ ಹನ್ನೆರಡು ಅಂಶ. ಓಕೆ, ಹಾಗಾದ್ರೆ ನಾವು ಫಸ್ಟ್ ಏನು ಬರೋಣ ಈಗ? ಏನು ಬರೋಣ?
ದೊಡ್ಡ ಭಿನ್ನರಾಶಿ.
ದೊಡ್ಡ ಭಿನ್ನರಾಶಿ, ದೊಡ್ಡ ಭಿನ್ನರಾಶಿ.
ಭಿನ್ನರಾಶಿ.
ಹೌದಾ? ದೊಡ್ಡ ಭಿನ್ನರಾಶಿ ಬರೋಣ. ಓಕೆ, ದೊಡ್ಡ ಭಿನ್ನರಾಶಿ ಅಂದ್ರೆ ಯಾವ್ದು ಬರಲಿ ಈಗ ಸತ?
ಮೂರು ಎರಡು ಅಂಶ.
ಮೂರ್ ಹನ್ನೆರಡು ಅಂಶ.
ಮೂರು ಎರಡು ಅಂಶ.
ಮೂರೆರಡು.
ಎಷ್ಟು?
ಮೂರು ಎರಡು ಅಂಶ.
ಮೂರ್ ಮೂರ್ ಎರಡು ಅಂಶ.
ಎರಡು ಅಂಶ.
ಇದು ದೊಡ್ಡ ಭಿನ್ನರಾಶಿ. ಓಕೆ, ನೆಕ್ಸ್ಟ್ ಸೆಕೆಂಡ್ ಒನ್ ಮತ್ತೆ ಯಾವ್ದು ಬರಲಿ?
ಚಿಕ್ಕ ಭಿನ್ನರಾಶಿ.
ಚಿಕ್ಕ ಭಿನ್ನರಾಶಿ. ಹೌದಲ್ಲ? ಚಿಕ್ಕ ಭಿನ್ನರಾಶಿ. ಓಕೆ, ಈ ಚಿಕ್ಕ ಭಿನ್ನರಾಶಿ ಒಳಗ ಯಾವ್ದು ಹೇಳ್ರಿ ನೋಡಿ ಈ ಭಿನ್ನರಾಶಿ ಸಣ್ಣದ?
ಮೂರು ಹನ್ನೆರಡು ಅಂಶ.
ಮೂರ್ ಗುಡ್.
ಹನ್ನೆರಡು ಅಂಶ.
ನೆಕ್ಸ್ಟ್ ಏನು ಬರಲಿ ಹೇಳ್ರಿ ನಾನು?
ಏರಿಕೆ ಕ್ರಮ.
ಯಾವುದು?
ಏರಿಕೆ ಕ್ರಮ.
ಏರಿಕೆ ಕ್ರಮ ಬರ್ರಿ ನಾವು. ಏರಿಕೆ ಕ್ರಮ ನಮಗ ಸಣ್ಣ ಯಾವ್ದು ದೊಡ್ಡ ಯಾವ್ದು ಗೊತ್ತೈತಿ ಕೊರಿ. ನಾವು ಏರಿಕೆ ಕ್ರಮದ ಇಳಿಕೆ ಕ್ರಮ ತಾಣ ಬರಿತೇವೆ ನಾವು, ಹೌದಿಲ್ಲ? ಮತ್ತು ಅದ ಗುರ್ತಾಗ್ಲಿಕ್ಕಂದ್ರೆ ಏರಿಕೆದ ಹೆಂಗೆ ಬರೋದು, ಇಳಿಕೆ ಕ್ರಮ ಹೆಂಗೆ ಬರೋದು ಗೊತ್ತಾಗೋಲ್ಲ. ಓಕೆ, ಹಾಗಾದ್ರೆ ಈಗ ಏರಿಕೆ ಕ್ರಮ ಬರೀಣ. ಏರಿಕೆ ಕ್ರಮ ಬರೀಬೇಕಾದ್ರೆ ಮೊದ್ಲಿಗೆ ಎಂಥ ಸಂಖ್ಯೆ ಬರೀಣ?
ಚಿಕ್ಕ ಸಂಖ್ಯೆ.
ಚಿಕ್ಕ ಸಂಖ್ಯೆ.
ಚಿಕ್ಕ ಸಂಖ್ಯೆ ಬರಿಬೇಕು, ಅರ್ಥ ಆತು? ಮತ್ತೆ
ಅದಕ್ಕೆ ಸ್ವಲ್ಪ ದೊಡ್ಡ ಸಂಖ್ಯೆ.
ಅದಕ್ಕೆ ಸ್ವಲ್ಪ
ಮತ್ತೆ
ಅದಕ್ಕೆ ಸ್ವಲ್ಪ
ಅದಕ್ಕೆ ಸ್ವಲ್ಪ
ಮತ್ತೆ
ಅದಕ್ಕೆ ಸ್ವಲ್ಪ ದೊಡ್ಡ.
ಅದಕ್ಕೆ ಸ್ವಲ್ಪ
ಹೌದಾ? ಎಲ್ಲದಕ್ಕಿಂತ ಸಣ್ಣದು ಚಿಕ್ಕದು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡದು ಬರ್ಕೊಂತ ಹೋಗ್ಬೇಕು. ಹಾಗಾದ್ರೆ ಏರಿಕೆ ಕ್ರಮದ ಬರೀಣ. ಓಕೆ, ಹಾಗಾದ್ರೆ ನೋಡ್ರಿ, ಮೊದ್ಲಿಗೆ ಯಾವ್ದು ಬರೀಲಿ ಇಲ್ಲಿ?
ಮೂರ್ ಹನ್ನೆರಡು ಅಂಶ.
ಮೂರ ಹನ್ನೆರಡು
ಮೂರು ಹನ್ನೆರಡು ಅಂಶ. ಇದು ಎಂಥ ಸಂಖ್ಯೆ?
ಚಿಕ್ಕ ಸಂಖ್ಯೆ.
ಚಿಕ್ಕ ಸಂಖ್ಯೆ.
ಎಲ್ಲದಕ್ಕಿಂತ ಸಣ್ಣ ಸಂಖ್ಯೆ ಮೂರು ಹನ್ನೆರಡು ಅಂಶ. ನೆಕ್ಸ್ಟ್ ಯಾವ್ದು ನೋಡ್ರಿ?
ಮೂರ್ ಒಂಬತ್ತಾಂಶ.
ಮೂರು ಒಂಬತ್ತು ಅಂಶ. ಇಲ್ಲಿ ಐತೆ ನೋಡಿ, ಮೂರು ಒಂಬತ್ತು ಅಂಶ.
ಒಂಬತ್ತಾಂಶ.
ನೆಕ್ಸ್ಟ್ ಯಾವ್ದು ನೋಡ್ರಿ?
ಮೂರ್ ಆರಾಂಶ.
ಮೂರು ಆರು ಅಂಶ. ನೆಕ್ಸ್ಟ್ ಯಾವ್ದು ನೋಡ್ರಿ?
ಮೂರ್ ಐದಾಂಶ.
ಮೂರು ಐದು
ಮೂರು ಮೂರು ಐದು ಅಂಶ.
ಐದಾಂಶ.
ಹೌದಲ್ಲ? ತೀತಲ್ರಿ? ಮೂರು ಐದು ಅಂಶ. ಅದನ್ನು ಇಷ್ಟ. ಮತ್ತೆ ಯಾವ್ದು ನೋಡ್ರಿ?
ಇನ್ನೊಂದೈತಿ. ಮೂರ್ ಎರಡಾಂಶ.
ಮೂರು, ಹೌದಲ್ಲ?
ಎರಡಾಂಶ.
ಅತಿ ಚಿಕ್ಕ ಸಂಖ್ಯೆ ಯಾವುದು?
ಮೂರ್ ಹನ್ನೆರಡು.
ಮೂರು ಮೂರು
ಮೂರ್ ಹನ್ನೆರಡಾಂಶ.
ಯಾವುದು?
ಮೂರ್ ಹನ್ನೆರಡಾಂಶ.
ಅತಿ ದೊಡ್ಡ ಸಂಖ್ಯೆ ಯಾವುದು?
ಮೂರ್ ಎರಡಾಂಶ.
ಓಕೆ, ತೀತ. ಹಾಗಾದ್ರೆ ಈಗ ಎದ್ರಾಗ ಬರ್ದೇವು?
ಏರಿಕೆ ಕ್ರಮ.
ಹೌದಾ? ಈಗ ನೆಕ್ಸ್ಟ್ ಯಾವ್ದನ್ನ ಬರೀನು?
ಇಳಿಕೆ ಕ್ರಮ.
ಇಳಿಕೆ ಕ್ರಮದ ಬರೀಣ. ಇಳಿಕೆ ಕ್ರಮ. ಓಕೆ, ಹ್ಞೂ ಯಾರು ಬರೀತೀರಿ? ಬಾ. ಏರಿಕೆ ಕ್ರಮ. ಈಗ ಏರಿಕೆ ಕ್ರಮ ಬರೀಬೇಕಲ್ಲ.
ಮೂರ್ ಎರಡಾಂಶ. ಮೂರ್ ಐದಾಂಶ.
ಹ್ಞೂ
ಮೂರ್ ಆರಾಂಶ. ಮೂರ್ ಒಂಬತ್ತಾಂಶ.
ಹ್ಞೂ
ಮೂರ್ ಹನ್ನೆರಡಾಂಶ.
ಕರೆಕ್ಟ್ ಐತಿ? ಕರೆಕ್ಟ್ ಐತಿ? ನೋಡಿ, ಚಪ್ಪಾಳೆ ಹೊಡ್ರಿ ಐತಿ ನೋಡ್ರಿ. ಮೂರು ಎರಡು ಅಂಶ, ಮೂರು ಐದು ಅಂಶ, ಮೂರು ಆರು ಅಂಶ, ಮೂರು ಒಂಬತ್ತು ಅಂಶ, ಮೂರು ಹನ್ನೆರಡು ಅಂಶ. ಇದು ಗೊತ್ತತ್ತಲ್ರಿ? ಯಾವಾಗ ಏನು ಗೊತ್ತತ್ತ?
ಅಂಶಗಳು ಸಮವಾಗಿದ್ದಾಗ.
ಅಂಶಗಳು ಸಮವಾಗಿದ್ದಾಗ.
ಅಂಶಗಳು ಸಮವಿದ್ದಾಗ ಏನು ಗೊತ್ತಾತ?
ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ, ಏರಿಕೆ ಕ್ರಮ, ಇಳಿಕೆ ಕ್ರಮ.
ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ,
ಗೊತ್ತಾಯ್ತಲ್ಲ? ಮೊದ್ಲಿಗೆ ಹೊಡೆದಾಗ ಏನು ಗೊತ್ತಾಗೈತಿ?
ಛೇದವು ಸಮವಾಗಿದ್ದಾಗ.
ಛೇದಗಳು ಸಮವಾಗಿದ್ದಾಗ.
ಛೇದಗಳು ಸಮವಿದ್ದಾಗ ಏನು ಗೊತ್ತಾಯ್ತು ಅದ್ರಾಗ?
ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ, ಏರಿಕೆ ಕ್ರಮ, ಇಳಿಕೆ ಕ್ರಮ.
ಗೊತ್ತಾಗೈತಿ, ಹೌದಾ? ಒಂದು ಎಕ್ಸಾಂಪಲ್ ಬಿಡಿಸೋಣ ಇದ್ರಾಗ. Okay, example two. Example two ನೀವೇ ಬರಿಬೇಕಾ?
ಎರಡು ಐದು ಅಂಶ, ಎರಡು ಹನ್ನೆರಡು ಅಂಶ, ಎರಡು ಮೂರು ಅಂಶ, ಎರಡು ಏಳು ಅಂಶ, ಎರಡು ಆರು ಅಂಶ. ಹೌದಲ್ಲ? ಮೊದಲಿಗೆ ದೊಡ್ಡ ಸಂಖ್ಯೆ ಬರೀಬೇಕಲ್ಲ? ಒಂದು ದೊಡ್ಡ ಸಂಖ್ಯೆ, ದೊಡ್ಡ ಭಿನ್ನ ರಾಶಿ. ಹೌದಲ್ರಿ? ದೊಡ್ಡ ಭಿನ್ನ ರಾಶಿ. ಎರಡನೇದ್ರಿ?
ಚಿಕ್ಕ ಭಿನ್ನರಾಶಿ.
ಚಿಕ್ಕ ಭಿನ್ನ ರಾಶಿ. ಗುಡ್, ಚಿಕ್ಕ ಭಿನ್ನ ರಾಶಿ. ಮೂರನೇದ್ರಿ?
ಏರಿಕೆ ಕ್ರಮ.
ಏರಿಕೆ ಕ್ರಮ. ಹಾ, ನೆಕ್ಸ್ಟ್ ರೀ?
ಇಳಿಕೆ ಕ್ರಮ.
ಯಾವುದು?
ಇಳಿಕೆ ಕ್ರಮ.
ಇಳಿಕೆ ಕ್ರಮ. ಓಕೆ, ಫಸ್ಟೇದು ಬರೀಬೇಕಲ್ಲ, ಯಾರು ಬರ್ತೀರಿ? ಬಾ ಶ್ರೇಯ.
ಎರಡು ಮೂರು ಅಂಶ.
ಕರೆಕ್ಟ್ ಐತೇನ್ರಿ ಅದು?
ಹಾನ್ರಿ.
ಕರೆಕ್ಟ್ ಐತ್ಲಾ? ಓಕೆ, ಗುಡ್, ಚಪ್ಪಾಳ್ರಿ. ನೆಕ್ಸ್ಟ್. ಹಾಗಾದ್ರೆ ಇವೆಲ್ಲ ಭಿನ್ನರಾಶಿ ಒಳಗ ಈಗ ಏನೈತೆ ನೋಡ್ರಿ, ಎಲ್ಲ ಅಂಶಗಳ ಸಮಾಧಾನ ಇಲ್ಲ? ಸಮ ಇದ್ದಾಗ ಯಾವ ಭಿನ್ನರಾಶಿಯ ಅಂಶ ಸಣ್ಣದೈತೆ ನೋಡ್ರಿ?
ಎರಡು ಹನ್ನೆರಡು ಅಂಶ. ಎರಡು ಮೂರು ಅಂಶ.
ಮೂರು ಇದು ಸಣ್ಣದಿಲ್ಲ, ಅದಕ್ಕೆ ಏನಾಯ್ತು? ಎರಡು ಮೂರು ಅಂಶ ದೊಡ್ಡ ಭಿನ್ನರಾಶಿ. ಓಕೆ, ನೆಕ್ಸ್ಟ್ ಚಿಕ್ಕ ಭಿನ್ನರಾಶಿ. ಭಾಷೆ ಇಲ್ಲ, ಬರ್ರಿ. ಎಷ್ಟದ?
ಎರಡು ಹನ್ನೆರಡು ಅಂಶ.
ಗುಡ್. ಎರಡು ಹನ್ನೆರಡು ಕರೆಕ್ಟ್ ಐತೆನಾ?
ಹಾಂ ರೀ.
ಹೌದಾ, ಕರೆಕ್ಟ್ ಐತಿ?
ಹಾಂ.
ಓಕೆ, ಎರಡು ಹನ್ನೆರಡು ಅಂಶ ಏನು ಅಂದ್ರೆ ಅತ್ಯಂತ ಚಿಕ್ಕ ಸಂಖ್ಯೆ. ಗುಡ್, ಚಪ್ಪಾಳ್ರಿ ಅವ್ಗೆ ಎಲ್ಲರೂ. ನೆಕ್ಸ್ಟ್ ಏರಿಕೆ ಕ್ರಮದ ಬರಿಬೇಕಲ್ಲ ಬಾಬಾ. ಏರಿಕೆ ಕ್ರಮ.
ಎರಡು ಹನ್ನೆರಡು ಅಂಶ.
ಹ್ಞೂ
ಎರಡು ಏಳು ಅಂಶ.
ಹ್ಞೂ
ಎರಡು ಆರು ಅಂಶ. ಎರಡು ಐದು ಅಂಶ. ಎರಡು ಮೂರು ಅಂಶ.
ಕರೆಕ್ಟ್ ಐತ ನೋಡ್ರಿ?
ಹಾಂ ರೀ.
ಕರೆಕ್ಟ್ ಐತಿ? ಓಕೆ, ಗುಡ್, ಚಪ್ಪಾಳ್ರಿ ಎಲ್ಲರೂ.
ಹಾಂ ರೀ.
ಅತಿ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಇದು ಇದು ಎಲ್ಲದಕ್ಕಿಂತ ಈ ಎಲ್ಲ ಭಿನ್ನರಾಶಿ ಒಳಗೆ ದೊಡ್ಡ ಸಂಖ್ಯೆ ಎರಡು ಮೂರು ಅಂಶ ಆಯ್ತಾ?
ಪೂರ್ತಿ ದೊಡ್ಡದು.
ನೆಕ್ಸ್ಟ್ ಏನು ಬರ್ಬೇಕು ಈಗ? ಇಳಿಕೆ ಕ್ರಮ ಬರೀಬೇಕು, ಹೌದಾ? ಯಾರು ಬಿಡ್ತೀರಿ? ಬಾ.
ಎರಡು ಮೂರು ಅಂಶ, ಎರಡು ಐದು ಅಂಶ,
ಕಾಮ ಚಂದ ಕೊಡವ.
ಎರಡು ಆರು ಅಂಶ, ಎರಡು ಏಳು ಅಂಶ,
ಹ್ಞೂ
ಎರಡು ಹನ್ನೆರಡು ಅಂಶ, ಹನ್ನೆರಡು ಅಂಶ.
ಯಾರು ಹೆಂಗೆ ಬರೆದನ? ಅದು ಉಲ್ಟಾ ಬರೆದು ಬಿಟ್ಟಿನ?
ಹಾಂ.
ಹ್ಞೂ ಗುಡ್. ಸರಿಯಾಗಿ ಚಪ್ಪಾಳೆ ಹೊಡ್ರಿ ಎಲ್ಲರೂ. ಗುಡ್. ತೀತೆಲ್ಲ ಇದು ಏನು ಗೊತ್ತಾತು? ಅಂಶಗಳು ಸಮ ಇದ್ದಾಗ ದೊಡ್ಡ ಭಿನ್ನರಾಶಿ ಯಾವುದು, ಚಿಕ್ಕ ಭಿನ್ನರಾಶಿ ಯಾವುದು, ಏರಿಕೆ ಕ್ರಮ ಹೆಂಗೆ ಬರೀಬೇಕು, ಇಳಿಕೆ ಕ್ರಮ ಬರೆದು ಗೊತ್ತದ? ತೀತಲ್ರಿ? ಓಕೆ. ಪ್ರೀತಿ ವಿದ್ಯೆ ಪ್ರೀತಿಯ ಪಾಲಕರೇ, ತಮ್ಮ ಮಕ್ಕಳಿಗೆ ನೀವು ಏನು ಮಾಡ್ರಿ, ಪ್ರಾಕ್ಟೀಸನ್ನು ಮಾಡಿಸಿ, ನೋಟ್ಬುಕ್ಕನ್ನು ಮಾಡಿರಿ. ಹಾಗೆ ದಿನಾಲೂ ಪ್ರಾಕ್ಟೀಸನ್ನು ಮಾಡಿಸಿ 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 ಪರ್ಫೆಕ್ಟ್ ಆಗೋಂಗೆ ಮಾಡಿರಿ. ಓಕೆ, ನಾವು ಕೊಟ್ಟಿರ್ತಕ್ಕಂಥ ಹೋಮ್ವರ್ಕನ್ನು ಹಾಗೂ ಈ ನಾವು ಹೇಳಿರ್ತಕ್ಕಂಥ ಕ್ಲಾಸ್ ವರ್ಕನ್ನು ಕ್ಲಾಸ್ ವರ್ಕನ್ನು ನೀವು ಏನು ಮಾಡಿರಿ ಅಂತಂದ್ರೆ ಪ್ರಾಕ್ಟೀಸನ್ನು ಮಾಡಿರಿ. ಓಕೆ, ಹೋಮ್ವರ್ಕ್ ಕೊಡಲಿ. ಒಂದೇ ಐದು ಮೂರು ಅಂಶ, ಐದು ಹನ್ನೆರಡು ಅಂಶ, ಐದು ಎಂಟು ಅಂಶ, ಐದು ಆರು ಅಂಶ, ನಾಲ್ಕು ಇರಲಿ ಭಿನ್ನರಾಶಿಗಳು. ನೆಕ್ಸ್ಟ್ ಒಂಬತ್ತು ನಾಲ್ಕು ಅಂಶ, ಒಂಬತ್ತು ಆರು ಅಂಶ, ಒಂಬತ್ತು ಮೂರು ಅಂಶ, ಒಂಬತ್ತು ಹನ್ನೆರಡು ಅಂಶ, ಒಂಬತ್ತು ಒಂದು ಅಂಶ. ನೆಕ್ಸ್ಟ್ ಮೂರನೇದು ಹದಿನೈದು ಎರಡು ಅಂಶ, ಹದಿನೈದು ಎಂಟು ಅಂಶ, ಹದಿನೈದು ಮೂರು ಅಂಶ, ಹದಿನೈದು ಏಳು ಅಂಶ, ಹದಿನೈದು ಒಂಬತ್ತು ಅಂಶ. ನೆಕ್ಸ್ಟ್ ನಾಲ್ಕನೇದು ಮೂರು ಎಂಟು ಅಂಶ, ಮೂರು ಏಳು ಅಂಶ, ಮೂರು ಮೂರು ಅಂಶ, ಮೂರು ಆರು ಅಂಶ, ಮೂರು ಹನ್ನೆರಡು ಅಂಶ, ಮೂರು ಐದು ಅಂಶ. ಓಕೆ, ಈ ನಾಲ್ಕು ಎಕ್ಸಾಂಪಲ್ಗಳನ್ನು ನೀವು ಮನೆಯೊಳಗೆ ಪ್ರಾಕ್ಟೀಸನ್ನು ಮಾಡಿರಿ. ಮೊದಲನೇ ವಿಡಿಯೋವನ್ನು ಸರಿಯಾಗಿ ನೋಡಿರಿ, ಎರಡನೇ ವಿಡಿಯೋ ಗೊತ್ತಾಗತಿ. ಎರಡನೇ ವಿಡಿಯೋ ಮೊದಲನೇ ವಿಡಿಯೋಗಳನ್ನ ಸರಿಯಾಗಿ ಪ್ರಾಕ್ಟೀಸನ್ನು ಮಾಡಿ ಮತ್ತೆ ಮೂರನೇ ಭಾಗವನ್ನು ನಾನು ಮಾಡ್ತೀನಿ. ಅದಕ್ಕೆ ಆತ್ಮೀಯ ವಿದ್ಯಾರ್ಥಿಗಳ ಹಾಗೂ ಪಾಲಕರೇ, ನಾವು ಮಾಡಿರ್ತಕ್ಕಂಥ ಈ ಒಂದು ವಿಡಿಯೋವನ್ನು ತಾವು ಸದುಪಯೋಗ ಪಡಿಸ್ಕೊಳ್ರಿ, ತಮ್ಮ ಮಕ್ಕಳಿಗೂ ತಿಳಿಸಿ, ಪರೀಕ್ಷೆಯೊಳಗೆ ಯಶಸ್ವಿ ಆಗಲಿ, ಯಶಸ್ವಿ ಆಗಲಿಕ್ಕೆ ನೀವು ಸಹಿತ ಒಂದು ಪಾಲ್ದಾರ ಆಗಿ ಅಂತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಿಮ್ಮ ಸ್ನೇಹಿತರು ಸಹಿತ ಶೇರ್ ಮಾಡಿ ಅಂತಕ್ಕಂಥ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.